ಅರ್ಜುನ ಸಾಮಾನ್ಯ ಅಲ್ಲ, ದೇವತಾ ಪುರುಷ, ಶಚೀಪತಿ, ಮೂರು ಲೋಕದ ಅರಸ, ದೇವತೆಗಳ ಒಡೆಯ, ಸ್ವಯಂ ಇಂದ್ರದೇವರೇ ಅರ್ಜುನನಾಗಿ ಅವತಾರ ಮಾಡಿ ಬಂದಿದ್ದಾನೆ. ಅಂತ ಅರ್ಜುನನು ಕೂಡ ಕಣ್ಣುಗಳಿಂದ ಭಗವಂತನನ್ನು ನೋಡ್ಲಿಕ್ಕಾಗ್ತಾ ಇಲ್ಲ ಅಂದಮೇಲೆ ಕೃಷ್ಣ ಅಂತಾನೆ, ದಿವ್ಯಂ ದದಾಮಿ ತೇ ಚಕ್ಷುಹು. ದಿವ್ಯಂ ದಿವ್ಯಂ ಅಂದರೆ ಅದು ದೇವತೆಗಳಿಗೆ ಯೋಗ್ಯವಾಗಿರ್ತಕ್ಕಂಥದ್ದು. ನನ್ನನ್ನು ನೋಡಲಿಕ್ಕೆ ಯೋಗ್ಯವಾದ ಕಣ್ಣನ್ನು ನಿನಗೆ ಕೊಡ್ತೇನೆ ಅಂತಾನೆ. ಅಂದರೆ ಅರ್ಜುನನ ಕಣ್ಣೇ ಹಾಗಿರೋದಾದರೆ ಇನ್ನು ನಮ್ಮ ಕಣ್ಣು ನೋಡಬಾರದ್ದನ್ನು ನೋಡುವ ಕಣ್ಣು, ಕೇಳಬಾರದ್ದನ್ನು ಕೇಳುವ ಕಿವಿ, ಆಡಬಾರದ್ದನ್ನು ಆಡುವ ಬಾಯಿ, ತಿನ್ನಬಾರದ್ದನ್ನು ತಿಂದ ನಾಲಿಗೆ, ಹೋಗಬಾರದ ಕಡೆ ಹೋದ ಕಾಲು, ಮುಟ್ಟಬಾರದ್ದನ್ನು ಮುಟ್ಟಿದ ಕೈ, ಇದೆಲ್ಲ ದೇವರನ್ನು ಮುಟ್ಟೋದಾಗಲಿ, ದೇವರನ್ನು ನೋಡೋದಾಗಲಿ, ದೇವರನ್ನು ಕೇಳೋದಾಗಲಿ ಆ ಯೋಗ್ಯತೆಯನ್ನು ಕಳ್ಕೊಂಡ್ಬಿಟ್ಟಿದೆ. ಹಾಗಾಗಿ ಆ ಭಗವಂತನನ್ನು ಕನಸಿನಲ್ಲಿಯೂ ಕೂಡ ನೋಡೋದು ತುಂಬ ಅಸಾಧ್ಯವಾದದ್ದು. ಜನ್ಮ ಜನ್ಮಾಂತರದ ಪುಣ್ಯ ಪಕ್ವ ಆದವರಿಗೆ ಮಾತ್ರ ಆ ಪರಮಾತ್ಮ ಕಾಣಿಸ್ಕೊಳ್ತಾನೆ ವಿನಃ ಎಲ್ಲರೂ ಕಣ್ಣು ಮುಚ್ಚಿದಾಗ ದೇವರನ್ನಂತೂ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಹರಿದಾಸರು ಹೇಳ್ತಾರೆ, ದೇವರನ್ನ ಕಣ್ಣು ಮುಚ್ಚಿ ನೋಡ್ಲಿಕ್ಕಿಲ್ಲಂತೆ. ಕಣ್ಣಿನಿಂದಲಿ ನೋಡೋ ಹರಿಯ, ಒಳಗಣ್ಣಿನಿಂದಲಿ ನೋಡೋ ಮೂರ್ಜಗದ ದೊರೆಯ. ಮೊದಲು ಬ್ರಹ್ಮಾಂಡದ ಒಳಗೆ ವ್ಯಾಪಿಸಿದ ಭಗವಂತನ ರೂಪದ ಎಚ್ಚರಿಕೆ ಬೇಕಂತೆ. ಏನದು? ಕಂಡ ಕಂಡದ್ದೆಲ್ಲ ಕಮಲನಾಭನ ಮೂರ್ತಿ. ನೀವೇನು ನೋಡ್ತೀರಿ ಅದನ್ನು ರಾಮ ಕೃಷ್ಣ ರಾಮ ಕೃಷ್ಣ ಅಂತ ಉಪಾಸನೆ ಮಾಡಬೇಕು. ದೇವರು ಎಲ್ಲದರ ಒಳಗಿದ್ದಾನೆ. ಅದು ಚೇತನ ಇರಬಹುದು, ಅಚೇತನ ಇರಬಹುದು. ಚೇತನಾಚೇತನಾತ್ಮಕವಾದ ಜಗದ ತುಂಬೆಲ್ಲ ತುಂಬಿರುವವ ಶ್ರೀಕೃಷ್ಣ. ಆ ಕೃಷ್ಣನ ಆ ಎಚ್ಚರಿಕೆ ಇದ್ದು ಕಣ್ಣು ಮುಚ್ಚಿದರೆ ಒಳಗೂ ಅವನೇ ಇದ್ದಾನೆ, ಹೊರಗೂ ಇದ್ದಾನೆ, ಒಳಗೂ ಇದ್ದಾನೆ. ಹೊರಗೆ ಕಾಲರೂಪದಿಂದ ಇದ್ದರೆ ಒಳಗೆ ಬಿಂಬರೂಪದಿಂದ ಆ ಕೃಷ್ಣನಿದ್ದಾನೆ ಅಂತ ತಿಳ್ಕೊಳ್ಬೇಕು. ಅಂತ ಒಳ ಹೊರಗೆ ಇದ್ದು ನಮ್ಮನ್ನು ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ರಕ್ಷಣೆ ಮಾಡ್ತಾ ಇದ್ದಾನೆ. ಕೃಷ್ಣ ಹೇಳ್ತಾನೆ, ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಯಾರು ಈ ಬಗೆಯ ಎಚ್ಚರಿಕೆಯಿಂದ ಎಲ್ಲ ಠಾವಿನಲ್ಲಿ ಲಕುಮಿ ನಲ್ಲನಿದ್ದಾನೆ ಎನ್ನುವ ಎಚ್ಚರಿಕೆಯಿಂದ ನನ್ನನ್ನು ಉಪಾಸನೆ ಮಾಡ್ತಾರೆ, ಅವರ ಯೋಗ, ಯೋಗ ಅಂದರೆ ಅಪ್ರಾಪ್ತಸ್ಯ ಪ್ರಾಪ್ತಿ. ನೀವು ಜನ್ಮದಲ್ಲಿ ಏನನ್ನ ಹೊಂದಲಿಕ್ಕೆ ಸಾಧ್ಯ ಇಲ್ಲ, ಇದು ಸಿಗೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೀರಿ, ದೇವರ ಅನುಗ್ರಹ ಆದರೆ ಅದು ಸಿಗತ್ತೆ.
ಸಿಗೋದು ಮುಖ್ಯ ಅಲ್ಲ, ಸಿಕ್ಕಿದ್ದು ನಮ್ಮಲ್ಲೇ ಉಳಿಬೇಕು. ಆ ಉಳಿಯೋದಿದೆಯಲ್ಲ, ಅದು ದೇವರ ಇಚ್ಛೆ ಇದ್ದರೆ ಮಾತ್ರ. ಪ್ರಾಪ್ತಸ್ಯ ಪರಿರಕ್ಷಣಂ ಅಂತ ಹೇಳ್ತಾರೆ. ಕ್ಷೇಮ ಅಂದರೆ ಕೊಟ್ಟದ್ದನ್ನು ಕಾಯೋದು, ರಕ್ಷಣೆ ಮಾಡೋದು. ದೇವರೇ ಕೊಟ್ಟದ್ದಾದರೆ ಅದರ ರಕ್ಷಣೆಯ ಹೊಣೆಗಾರಿಕೆಯನ್ನು ದೇವರೇ ಹೊರ್ತಾನೆ. ನಾವೆಷ್ಟೋ ಕಡೆ ಹೋಗಿ ಲಕ್ಷಾಂತರ ರೂಪಾಯಿ ಸಾಮಾನು ಪದಾರ್ಥವನ್ನು ತಂದರೂ ಅದಕ್ಕೆ ಕೇಳುವಾಗ ಒಂದು ವರ್ಷ ಗ್ಯಾರಂಟಿ ವಾರಂಟಿ ಕೊಡ್ತಾರೆ. ಒಂದು ವರ್ಷ ಕೆಟ್ಟರೆ ಮಾತ್ರ ಹೆಚ್ಚು ಕಮ್ಮಿ ಆದರೆ ಕೊಡ್ತಾರೆ, ಆಮೇಲೆ ಕೊಡೋಲ್ಲ. ಆದರೆ ಭಗವಂತ ಕೊಟ್ಟರೆ ಜನ್ಮ ಜನ್ಮಾಂತರಕ್ಕೆ ಗ್ಯಾರಂಟಿ ಕೊಡ್ತಾನೆ. ನನ್ನ ಅನುಗ್ರಹ ಇತ್ತು, ನಾನು ರಕ್ಷಣೆ ಮಾಡ್ತೀನಿ ಅಂತ ಹೇಳುವ ಆ ಭಗವಂತನ ಮಹಿಮೆ ತುಂಬ ಅಪಾರವಾಗಿರ್ತಕ್ಕಂಥದ್ದು. ಅವನನ್ನು ತಿಳಿಲಿಕ್ಕೆ ನಮ್ಮ ಬಳಿ ಇರುವಂತಹ ಎಕ್ವಿಪ್ಮೆಂಟ್ಸ್, ಸಾಧನಗಳು ಎರಡೇ. ದೇವರನ್ನು ತಿಳಿಲಿಕ್ಕೆ ನಮ್ಮ ಹತ್ರ ಇರುವಂಥ ಸಾಧನ. ಜ್ವರ ಬಂದಾಗ ತಿಳಿಲಿಕ್ಕೆ ಹೇಗೆ ಥರ್ಮಾಮೀಟರ್ ಇರುತ್ತೆ, ಅಥವಾ ಶುಗರ್ ಬಂದಾಗ ಅದನ್ನು ಅಳಿಲಿಕ್ಕೆ ಹೇಗೆ ಒಂದು ಮೀಟ್ರ್ ಇದೆ, ಹಾಗೆ ಭಗವಂತನನ್ನು ತಿಳಿಲಿಕ್ಕೆ ದೇವರು ನಮ್ಮ ಹತ್ರ ಎರಡು ಸಾಧನಗಳನ್ನು ಕೊಟ್ಟಿದ್ದಾನೆ. ಅದು ಯಾವುದಂದರೆ ಒಂದು ಮಾತು, ಇನ್ನೊಂದು ಮನಸ್ಸು. ಇದು ಎರಡೂ ಕೂಡ ಒಂದು ಮುಟ್ಲಿಕ್ಕೆ ಬೇಕಾದ್ದು, ಇನ್ನೊಂದು ತಿಳಿಲಿಕ್ಕೆ ಬೇಕಾದ್ದು.